ಯಾವ ಯಾವ ಥರ ಪ್ಯಾಟರ್ನ್ಸ್ ಯಾವ ಥರ ಡಿಸೈನ್ಸ್ ಬೇಕಾಗಿದೆ ಅದರಲ್ಲಿ ಐನೂರು ಪ್ಲಸ್ ಡಿಸೈನ್ಸ್ಗಳು ಮತ್ತು ಐನೂರು ಪ್ಲಸ್ ಪ್ರಿಂಟ್ಗಳು ನಮ್ಮ ಹತ್ರ ಅವೈಲೇಬಲ್ ಸಿಗ್ಬಿಡುತ್ತೆ ಒನ್ ಡಬಲ್ ನೈನಲ್ಲಿ ಆ ಥರ ಕಾನ್ಸೆಪ್ಟ್ ಸ್ಟಾರ್ಟ್ ಮಾಡಿದ್ದೀನಿ ನಾನು ಜೀತ್ ಜೋನ್ ಇವತ್ತು ಆಫರ್ ಆರ್ಟಿಕಲ್ಗಳು ಅಲ್ಲಿ ಓನ್ಲಿ ನೈಟ್ ಶೂಟ್ ಒನ್ ಡಬಲ್ ನೈನಿಂದ ಸ್ಟಾರ್ಟ್ ಮಾಡ್ತಾರೆ ಮಲ್ಟಿಪಲ್ ಕಾಟನ್ ವೈಸ್ ಪ್ರಿಂಟೆಡ್ ಆರ್ಟಿಕಲ್ಗಳು ಆ ಥರ ಪ್ರಿಂಟ್ಸ್ ಆ ಥರ ಪ್ರಿಂಟ್ ಅಜಿತ್ ಜೋನ್ಗೆ ವಿಸಿಟ್ ಮಾಡಿ ಅಜಿತ್ ಜೋನ್ ಬರೀ ಒಂದು ಐಟಮ್ ಇಲ್ಲ ಸಾರಿ ಸೂಟ್ ಲೆಗಿನ್ಸ್ ಜಗಿನ್ಸ್ ಕುರ್ತಿ ಪ್ಲಾಜೋ ಬ್ಲೌಸ್ ದುಪಟ್ಟ ಅದು ಎಲ್ಲ ಒಂದೇ ಜಾಗ ಅಲ್ಲಿ ನಿಮಗೆ ಸಿಗುತ್ತೆ ನಿಮಗೆ ನೈಟ್ ವೇರ್ಸಲ್ಲಿ ನೈಟೀಸಲ್ಲಿ ಏನೇನು ಕಾನ್ಸೆಪ್ಟ್ ಬೇಕಾಗಿದೆ ಯುನಿಕ್ ಯುನಿಕ್ ಡಿಸೈನ್ಸ್ ಜೊತೆಗೆ ನಿಮಗೆ ಯುನಿಕ್ ಯುನಿಕ್ ಪ್ಯಾಟರ್ನ್ಸ್ ಕೊಡ್ ಕೊಡ್ತಾ ಇದ್ದಾರೆ ಯಾರು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾ ಇದ್ದಾರೆ ಬಿಸ್ನೆಸ್ ಅಲ್ಲಿ ಜಾಸ್ತಿ ಇನ್ವೆಸ್ಟ್ ಮಾಡೋಕ್ಕೆ ಬೇಕಾಗಿಲ್ಲ ನೈಟ್ ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ ನಾವು ನಿಮ್ಮ ಫ್ರೆಂಡ್ಸ್ ಇದ್ದಾ ಸೌರ್ಯ ಸಿಲ್ಸ್ ಆ್ಯಂಡ್ ಮಿಲ್ಸಿಂದ ಇವತ್ತು ನಾನು ಡೈರೆಕ್ಟ್ ಕಾನ್ಸೆಪ್ಟ್ ನೈಟ್ ವೇರ್ಸಲ್ಲಿ ಬಂದಿದ್ದೀನಿ ನೀವು ನೈಟ್ ವೇರ್ಸಲ್ಲಿ ಆ ಥರ ಪ್ಯಾಟರ್ನ್ ಡಿಸೈನರ್ ಕಾನ್ಸೆಪ್ಟ್ ನಿಮಗೆ ಯಾವ ಥರ ಪ್ರಿಂಟ್ಸ್ ಎಲ್ಲ ಬ್ಯಾಟ್ ಬೇಕಾಗಿದೆ ಅದನ್ನೇ ಪ್ಯೂರ್ ಕಾಟನ್ ಬೇಸಲ್ಲಿ ಪ್ಯೂರ್ ಕಾಟನ್ ಸೆವೆಂಟಿ ಟು ಸೆವೆಂಟಿ ಟು ಕಾಟನಲ್ಲಿ ನಿಮಗೆ ಆ ಥರ ನೈಟ್ ಶೂಟ್ ಪರ್ಚೇಸ್ ಮಾಡಬೇಕಾಗಿದೆ ಇಲ್ಲಾಂದರೆ ಶೋರೂಮ್ ಲೆವೆಲ್ ಅಂಗಡಿ ಇರೋದು ನಿಮಗೆ ನೈಟ್ ಶೂಟ್ ಇಡಬೇಕಾಗಿದೆ ನೈಟ್ ಶೂಟ್ದು ಇನ್ನೂ ಸ್ಟೋಕ್ ಬರಬೇಕಾಗಿದೆ ಅದು ನೀವು ಆ ವಿಡಿಯೋ ನೋಡಿ ಯಾಕೆ ಅಜಿತ್ ಜೋನ್ ಇವತ್ತು ಆಫರ್ ಆರ್ಟಿಕಲ್ಗಳು ಅಲ್ಲಿ ಓನ್ಲಿ ನೈಟ್ ಶೂಟ್ ಒನ್ ಡಬಲ್ ನೈನಿಂದ ಸ್ಟಾರ್ಟ್ ಮಾಡ್ತಾರೆ ಅದನ್ನ ಗ್ಯಾರೆಂಟೆಡ್ ಪ್ರಾಡಕ್ಟ್ ಜೊತೆಗೆ ನಿಮಗೆ ಸಿಗ್ತಾ ಇದೆ ಒನ್ ಡಬಲ್ ನೈನಲ್ಲಿ ಜನ ಹೇಳ್ತಾರೆ ಸರ್ ಗ್ಯಾರಂಟಿ ಹೆಂಗೆ ಕೊಡ್ತೀರಾ ಅದೇ ಇರೋದು ಅಜಿತ್ ಜೋನ್ ನಿಮಗೆ ಸ್ಟಿಚಿಂಗ್ ಫಿನಿಶಿಂಗ್ ಮತ್ತು ಕಲರ್ ಚಾರ್ಟಲ್ಲಿ ಕಾಟನ್ ವೈಸ್ ವೆರೈಟಿ ನಿಮಗೆ ಕಲರ್ ಚಾರ್ಟಲ್ಲಿ ಗ್ಯಾರಂಟಿ ನಾನು ಕೊಡ್ತೀನಿ ಅದರಲ್ಲಿ ನಿಮಗೆ ಪ್ರಿಂಟ್ಸ್ ಮತ್ತು ಕಲರ್ ಚಾರ್ಟ್ ಏನು ಹೋದರೆ ವಾಸಿಬಲ್ ಪೀಸ್ ನೀವು ರಿಟರ್ನ್ ಕೊಡಿ ಯೂಟ್ಯೂಬಲ್ಲಿ ಯಾರೂ ಅದು ಎಲ್ಲ ಮಾತುಗಳು ಹೇಳಲ್ಲ ನಾನು ಡೈರೆಕ್ಟ್ ಹೇಳ್ತೀನಿ ಯಾಕೆ ರಿಯಲ್ ಮ್ಯಾನುಫ್ಯಾಕ್ಚರಿಂಗ್ ಯಾರಿದ್ದಾರೆ ಅವರೇ ಅದು ಎಲ್ಲ ಡಿಟೇಲ್ಸ್ ಹೇಳ್ತಾರೆ ನಿಮಗೆ ಓನ್ಲಿ ಒನ್ ಡಬಲ್ ನೈನಿಂದ ಆ ಥರ ಪೀಸಸ್ ನಿಮಗೆ ಕಾನ್ಸೆಪ್ಟ್ ಸ್ಟಾರ್ಟ್ ಆಗುತ್ತೆ ಯಾವ ಯಾವ ಥರ ಪ್ಯಾಟರ್ನ್ಸ್ ಯಾವ ಥರ ಡಿಸೈನ್ಸ್ ಬೇಕಾಗಿದೆ ಅದರಲ್ಲಿ ಐನೂರು ಪ್ಲಸ್ ಡಿಸೈನ್ಸ್ಗಳು ಮತ್ತು ಐನೂರು ಪ್ಲಸ್ ಪ್ರಿಂಟ್ಗಳು ನಮ್ಮ ಹತ್ರ ಅವೈಲೇಬಲ್ ಸಿಗ್ಬಿಡುತ್ತೆ ಒನ್ ಡಬಲ್ ನೈನಲ್ಲಿ ಆ ಥರ ಕಾನ್ಸೆಪ್ಟ್ ಸ್ಟಾರ್ಟ್ ಮಾಡಿದ್ದೀನಿ ನಾನು ಪ್ಯಾಟರ್ನ್ ಪೀಸಸ್ ಕಾನ್ಸೆಪ್ಟ್ ಏನೇನು ಬೇಕಾಗಿದೆ ಅದರಲ್ಲಿ ಅದು ಎಲ್ಲ ಅವೈಲೇಬಲ್ ಸಿಗ್ಬಿಡುತ್ತೆ ನಿಮಗೆ ಮಲ್ಟಿಪಲ್ ಕಾಟನ್ ವೈಸ್ ಪ್ರಿಂಟೆಡ್ ಆರ್ಟಿಕಲ್ಗಳು ಆ ಥರ ಪ್ರಿಂಟ್ಸ್ ಆ ಥರ ಪ್ರಿಂಟ್ಸ್ ಯಾವ ಥರ ಪ್ರಿಂಟ್ಸ್ ಬೇಕಾಗಿದೆ ಅದು ಅವೈಲೇಬಲ್ ಸಿಕ್ಬಿಡುತ್ತೆ ಬರೀ ಅಜೀತ್ ಜೋನ್ ನಿಮಗೆ ಯೂನಿಕ್ ಯುನಿಕ್ ಡಿಸೈನ್ಸ್ ಜೊತೆಗೆ ನಿಮಗೆ ಯೂನಿಕ್ ಯುನಿಕ್ ಪ್ಯಾಟರ್ನ್ಸ್ ಕೊಡ್ತಾ ಇದ್ದಾರೆ ಮತ್ತು ಮಲ್ಟಿಪಲ್ ಪ್ರಿಂಟ್ಸ್ ಜೊತೆಗೆ ಇದೆ ಆ ಥರ ಯೂನಿಕ್ ಯುನಿಕ್ ಪ್ರಿಂಟ್ಸ್ ನಿಮಗೆ ಬೇಕಾಗಿದೆ ಬರೀ ಅದು ಪ್ರಿಂಟ್ಸ್ ತೋರ್ಸೋಕ್ಕೆ ನಾನು ಸ್ಟಾರ್ಟ್ ಮಾಡಿದ್ದೀನಿ ಅದರಲ್ಲಿ ನೀವು ಪ್ರಿಂಟ್ಸ್ ನೋಡ್ತೀರಾ ಅಂದರೆ ಬೇಜಾರಿಗೆಗಳು ಇದೆ ನಿಮಗೆ ಟಿ ಶರ್ಟ್ ವೈಸ್ ಆ ಥರ ಲುಕಿಂಗ್ ಕಾಂಟ್ರಾಸ್ಟ್ ಕಾನ್ಸೆಪ್ಟಲ್ಲಿ ಆ ಪೀಸಸ್ ನೋಡಿ ಪ್ರೀಮಿಯಂ ಲುಕಿಂಗ್ ಪ್ಲಾಜೋ ಅಲ್ಲಿ ಕಾನ್ಸೆಪ್ಟ್ ಇದೆ ಇರೋದು ಅದು ನೀವು ಎಲ್ಲ ಪ್ಯಾಂಟ್ ಟೈಪ್ ಇದೆ ಅದು ಪ್ಲಾಝೋ ಅಲ್ಲಿ ಕಾನ್ಸೆಪ್ಟ್ ಇರೋದು ನೈಟ್ ವೇರ್ಸಲ್ಲಿ ಕಂಫರ್ಟೇಬಲ್ ಆರ್ಟಿಕಲ್ಗಳು ಪ್ಯಾಂಟ್ ಪ್ಲಾಝೋ ಯಾವ ಥರ ಪ್ಯಾಟರ್ನ್ಸ್ ನಿಮಗೆ ಬೇಕಾಗಿದೆ ನೈಟ್ ವೇರ್ ನೈಟ್ ವೇರ್ಸಲ್ಲಿ ಅದು ಎಲ್ಲ ಪ್ಯಾಟರ್ನ್ಸ್ ನಮ್ಮ ಹತ್ರ ಅವೈಲೇಬಲ್ ಸಿಗ್ಬಿಡುತ್ತೆ ಸ್ವಲ್ಪ ಯುನಿಕ್ ಮತ್ತು ಸ್ಮೂತ್ ಫ್ಯಾಬ್ರಿಕಲ್ಲಿ ಪ್ಯೂರ್ ಇಂಪೋರ್ಟೆಡ್ ಫ್ಯಾಬ್ರಿಕಲ್ಲಿ ಇವಾಗ ಜನ ಏನು ಹೇಳ್ತಾರೆ ಸರ್ ಅದಕ್ಕೆ ಕಾಟ್ಸೆಟ್ ಹೇಳ್ತಾರೆ ಇದಕ್ಕೆ ನೈಟ್ ಶೂಟೇ ಹೇಳ್ತಾರೆ ಬಟ್ ನೈಟ್ ಶೂಟ್ ಬೇರೆ ಇರೋದು ಕಾಟ್ ಸೆಟ್ ಬೇರೆ ಇರೋದು ಸೆಟ್ ಮತ್ತು ನೈಟ್ ಸೂಟ್ಗೆ ಕಂಪೇರ್ ಮಾಡೋಕ್ಕೆ ಡಿಫ್ರೆಂಟ್ ಪ್ಯಾಟರ್ನಲ್ಲಿ ಅವೈಲೇಬಲ್ ಇದೆ ಇದ್ದಾವೆ ಆ ಥರ ಪೀಸಸ್ ನೋಡಿ ನಿಮಗೆ ಯುನಿಕ್ ಯೂನಿಕ್ ಡಿಸೈನ್ ಸಿಗ್ತಾ ಇದೆ ಯೂನಿಕ್ ಯೂನಿಕ್ ಪ್ಯಾಟರ್ನ್ ಸಿಗ್ತಾ ಇದ್ದಾವೆ ಅದರಲ್ಲಿ ಮಲ್ಟಿಪಲ್ ಪ್ರಿಂಟ್ಸ್ ಎಲ್ಲ ಸಿಗ್ತಾವೆ ನೈಟ್ ವೇರ್ತು ಯಾರು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾ ಇದ್ದಾರೆ ಬಿಸ್ನೆಸ್ಸಲ್ಲಿ ಜಾಸ್ತಿ ಇನ್ವೆಸ್ಟ್ ಮಾಡೋಕ್ಕೆ ಬೇಕಾಗಿಲ್ಲ ನೈಟ್ ವೇರ್ಸ್ ಅಂದರೆ ಹೆಂಗೆ ನೀವು ಯಾವುದು ಪ್ಯಾಟರ್ನ್ ತಗೊಳ್ತೀರಾ ಅದರಲ್ಲಿ ಅದರಲ್ಲಿ ನೋಡಿ ಇವಾಗ ಒನ್ ನೈಂಟಿ ನೈನ್ ಪ್ಯಾಕಿಂಗ್ ಪ್ರೀಮಿಯಮ್ ಹೆಂಗಿದ್ದಾವೆ ಲೋಗೋ ಜೊತೆಗೆ ಪ್ರೀಮಿಯಮ್ ಪ್ಯಾಕಿಂಗ್ ಮೂರು ಮೂರು ಪೀಸ್ ನಾಲ್ಕು ನಾಲ್ಕು ಪೀಸ್ದು ಸ್ಯಾಟ್ ಬರುತ್ತೆ ಅದನ್ನೇ ನಿಮಗೆ ಹ್ಯಾಂಗರ್ ಪ್ಯಾಕಿಂಗಲ್ಲಿ ಸಿಗ್ತಾ ಇದೆ ಒನ್ ಡಬಲ್ ನೈನ್ದು ಆರ್ಟಿಕಲ್ ನಿಮಗೆ ಅಜಿತ್ ಜೋನ್ ಆ ಥರ ಪ್ರೀಮಿಯಮ್ ಐಟಮ್ಗಳು ಕೊಡ್ತಾ ಇದ್ದಾರೆ ಅದೇ ಇರೋದು ಮ್ಯಾನ್ ಇಂಪೋರ್ಟೆಂಟ್ ನೀವು ಯಾವುದು ಅಂಗಡಿಯಲ್ಲಿ ಪರ್ಚೇಸ್ ಮಾಡಿ ನಾನು ಅದು ಹೇಳ್ತಾ ಇಲ್ಲ ನಮ್ಮ ಸೂರತ್ಗೆ ಬಂದು ನೀವು ಪರ್ಚೇಸ್ ಮಾಡಿ ಬಟ್ ಒಂದ್ಸಲ ಕಂಪೇರ್ ಮಾಡಿ ನಿಮಗೆ ಐಡಿಯಾ ಆಗುತ್ತೆ ಬ್ಯಾಂಗ್ಳೂರಲ್ಲಿ ಏನು ರೇಟ್ ಸಿಗ್ತಾ ಇದೆ ಸೂರತ್ತಲ್ಲಿ ಏನು ಬರ್ತಾಯಿದೆ ಬಟ್ ಜನನಿ ಸೂರತ್ನಿಂದಾನೇ ಇದ್ದಾವೆ ಬ್ಯಾಂಗ್ಳೂರಲ್ಲಿ ಐವತ್ತೆರಡು ಪ್ಲಸ್ ಪಿನ್ ಕೋಡಲ್ಲಿ ಅಜೀಜ್ ಜೋನ್ ಇವಾಗೆ ಸಪ್ಲೈ ಮಾಡ್ತಾ ಇದ್ದಾರೆ ನಿಮಗೆ ಯಾರು ಹೋಲ್ಸೇಲರು ಮತ್ತು ರಿಟೇಲರ್ ಡಿಫ್ರೆನ್ಸ್ ಎಷ್ಟು ಸಿಗ್ತಾವೆ ನೀವು ಅಲ್ಲಿಂದ ಅಷ್ಟು ಎಷ್ಟು ರೂಪಾಯಿದು ಡಿಫ್ರೆನ್ಸ್ ಇದ್ದಾವೆ ಅಡಿ ಎವ್ರಿ ಒನ್ ಆರ್ಟಿಕಲ್ಲಿ ಟ್ವೆಂಟಿ ಟು ಟ್ವೆಂಟಿ ಫೈವ್ ಪರ್ಸೆಂಟ್ ಮಾರ್ಜಿನ್ ಬೇಸ್ ನಿಮಗೆ ಡಿಫ್ರೆಂಟ್ ಸಿಗುತ್ತೆ ಅದಕ್ಕೆ ಹೇಳ್ತಾ ಇದ್ದೀನಿ ಸೂರತ್ಗೆ ಬರ್ತಾಯಿದ್ದೀರಾ ಆ ಅಂತ್ರ ಅಜಿತ್ ಜೋನ್ಗೆ ವಿಸಿಟ್ ಮಾಡಿ ಅಜಿತ್ ಜೋನ್ ಬರೀ ಒಂದು ಐಟಮ್ ಇಲ್ಲ ಸಾರಿ ಸೂಟ್ ಲೆಗಿನ್ಸ್ ಜಗಿನ್ಸ್ ಕುರ್ತಿ ಪ್ಲಾಜೋ ಬ್ಲೌಸ್ ದುಪಟ್ಟ ಅದು ಎಲ್ಲ ಒಂದೇ ಜಾಗ ಅಲ್ಲಿ ನಿಮಗೆ ಸಿಗುತ್ತೆ ನಿಮಗೆ ನೈಟ್ ವೇರ್ಸಲ್ಲಿ ನೈಟೀಸಲ್ಲಿ ಏನೇನು ಕಾನ್ಸೆಪ್ಟ್ ಬೇಕಾಗಿದೆ ಅದು ಎಲ್ಲ ನಮ್ಮ ಸಪೋರ್ಟ್ ಇರುತ್ತೆ ನೀವು ಆನ್ಲೈನ್ ಫೆಸಿಲಿಟಿಯಲ್ಲಿ ಏನೇನು ಬೇಕಾಗಿದೆ ಆನ್ಲೈನ್ ಫೆಸಿಲಿಟಿ ಅವೈಲೇಬಲ್ ಇದ್ದಾವೆ ನೀವು ಬಿಸ್ನೆಸ್ ಮಾಡೋಕ್ಕೆ ಇಂಟ್ರೆಸ್ಟೆಡ್ ಇದ್ದೀರಾ ಬಿಸ್ನೆಸ್ ಅಲ್ಲಿ ಏನೇನು ಮಾಡಬೇಕಾಗಿದೆ ಅದು ಎಲ್ಲ ಫೆಸಿಲಿಟಿಲಿ ಫೆಸಿಲಿಟಿ ನಿಮಗೆ ಅಜಿತ್ ಝೋನ್ ಹೇಳ್ತಾರೆ ನಿಮಗೆ ಬಿಸ್ನೆಸ್ ಯಾವ ಏರಿಯಲ್ಲಿ ಸಪೋರ್ಟ್ ಮಾಡಬೇಕಾಗಿದೆ ಆ ಏರಿಯಲ್ಲಿ ಸಪೋರ್ಟ್ ಮಾಡ್ತಾರೆ ಅಜಿತ್ ಝೋನಲ್ಲಿ ಫೆಸಿಲಿಟಿ ಏನೇನು ಕೊಡ್ತಾರೆ ಅದು ಆನ್ಲೈನ್ ಸಪೋರ್ಟ್ ಮತ್ತು ಆಫ್ಲೈನ್ ಸಪೋರ್ಟ್ ಅದು ಎಲ್ಲ ಆನ್ ಮ್ಯಾನುಫ್ಯಾಕ್ಚರಿಂಗ್ ಯಾರು ಕಂಪ್ನಿ ಇದ್ದಾವೆ ಅವರೇ ನಿಮಗೆ ಅಷ್ಟನ್ನು ಡಿಟೇಲಲ್ಲಿ ಹೇಳ್ತಾರೆ ಆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ನೆಕ್ಸ್ಟ್ ವೀಡಿಯೋಲಿ ಬರೋಣ ನಮಸ್ಕಾರ ನಮಗೆಲ್ಲ ಕರ್ನಾಟಕ ಅವ್ರಿಗೆ ಜೆ ಕರ್ನಾಟಕ